ನಮ್ಮ ಸರ್ಕಾರ ಏನು ಗ್ಯಾರಂಟಿ ಘೋಷಣೆ ಮಾಡಿದ್ದೀವಿ, ಒಬ್ಬ ಮನುಷ್ಯನಿಗೆ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ. ಕೆಲವು ದಿನ ನಮಗೆ ಅಕ್ಕಿ ಸಿಗದಿರೋ ಹಣ ಕೊಡ್ತಾ ಇದ್ದೀವಿ. ಈ ಮಂತಿಂದ, ಅಂದರೆ ಲಾಸ್ಟ್ ಮಂತ್ 5 ಕೆಜಿ ಸೇರಿ ಈ ಮಂತಿಂದ ಕಾರ್ಡಲ್ಲಿ 5 ಜನ ಇದ್ದರೆ 50 ಕೆಜಿ, ಈ ಮಂತ್ ಮಾತ್ರ 75 ಕೆಜಿ ಬ್ಯಾಲೆನ್ಸ್. ನೆಕ್ಸ್ಟ್ ಮಂತಿಂದ 50 ಕೆಜಿ. ಪ್ರತಿಯೊಬ್ಬರಿಗೂ 10 ಕೆಜಿ ನಾವೇನು ಮಾತು ಕೊಟ್ಟಿದ್ದೀವೋ ಆ ಮಾತು ಪ್ರಕಾರ ಈ ಮಂತಿಂದ ಪ್ರತಿಯೊಬ್ಬ ಒಂದು ಮನೆಯಲ್ಲಿ 5 ಜನ ಇದ್ದರೆ 50 ಕೆಜಿ, 10 ಜನ ಇದ್ದರೆ 100 ಕೆಜಿ, ಇಷ್ಟು ಅಕ್ಕಿ ಕೊಡೋಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಮ್ಮ ಎಲ್ಲ ಡೀಲರ್ಸ್ಗೂ ನಮ್ಮ ಅಧಿಕಾರಿಗಳಿಗೂ ತಿಳಿಸಿದ್ದೀನಿ, ಯಾವ ಕಾರಣಕ್ಕೂ ಎಲ್ಲೇ ಆಗಲಿ ಬಡವರಿಗೆ ಮೋಸ ಆಗುವಂಥ ಕೆಲಸ ಆಗಬಾರ್ದು. ಏನಾದರೂ ಅಪ್ಪಿ ತಪ್ಪಿ ಬಡವ್ರಿಗೆ ಏನಾದರೂ ಕಡಿಮೆ ಅಕ್ಕಿ ಕೊಡೋದು, ಯಾಮಾರಿಸೋದು, ಈಗ ಏನಾದರೂ ಆದರೆ ಆ ಅಂಗಡಿಯನ್ನು ಸಸ್ಪೆಂಡ್ ಮಾಡೋ ಕೆಲಸ ನಾನಂತೂ ಮಾಡ್ತೀನಿ. ಬಡವರೇ ನಮಗೆ ಪಾಪ, ಅವ್ರಿಗೆ ಅನ್ನ ಕೊಡೋದು ನಮ್ಮ ಕರ್ತವ್ಯ, ಆ ಅನ್ನ ಕೊಡೋ ಕೆಲಸ ನಾವು ಮಾಡ್ತೀವಿ.